ಡೆವಿಲ್ ಸಿನಿಮಾ ನೋಡೋಕೆ ಬಂದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ನಾನು ಪ್ರಕಾಶ್ ಅವರಿಗೆ ಮತ್ತು ತಶ್ವಿನಿ ಅವರಿಗೆ ನಾನು ಶುಭಾಶಯಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಸತಿ Darshan ಫ್ಯಾನ್ಸ್ಗೆ ಒಂದಲ್ಲ ಡಬಲ್ ಧಮಾಕ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. ಫೋಟೋಗ್ರಾಫಿಯಿಂದ ಹಿಡಿದು ಕತೆ ಮತ್ತು ಡೈರೆಕ್ಷನ್ ಪಾಯಿಂಟ್ ಆಫ್ ವ್ಯೂಯಿಂದ ಮ್ಯೂಸಿಕ್ಕು, ಪ್ರತಿಯೊಂದು ಸೀನು, ಆ್ಯಕ್ಷನ್ ನನಗೆ ತುಂಬ ಇಷ್ಟ ಆಯಿತು. ಹೀರೋಯಿನ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಶರ್ಮಿಳಾ ಅವರು ಮತ್ತು Rachana Rai ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಓವರ್ ಆಲ್ ಇದು ಡಬಲ್ ಧಮಾಕ ಅಂತ ಫ್ಯಾನ್ಸ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಸೊ ಡೆವಿಲ್ ಸಿನಿಮಾ ಸಖತ್ತಾಗಿದೆ, ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು, ಇವತ್ತು ಇವರು ಶ್ವೇತಾ ಅವರು, ಇವರು ಜಪಾನಲ್ಲಿ ಆ್ಯಕ್ಚುಲಿ ಇರ್ತಾರೆ. ಸೊ ನಮ್ಮ ಕನ್ನಡತಿನೇ ಅವರು, ಅಲ್ಲೇ ಸೆಟಲ್ ಆಗಿದ್ದಾರೆ. ಇವತ್ತು ಕೂಡ ಬಂದು ಇವರು ಡೆವಿಲ್ ಸಿನಿಮಾ ನೋಡಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ತಾರೆ. ಮಾತಾಡಿ.
Thank you, thank you, ma'am.